ಇನ್ನು Rahul Gandhi Bharat Jodo Yatra ಯಾವುದೇ ವಿಘ್ನವಿಲ್ಲದೆ ಸಾಗಿತ್ತು. ಆರಂಭದಿಂದ ಅಂತ್ಯದವರೆಗೂ ಕೂಡ ಯಾವುದೇ ಅಹಿತಕರ ಘಟನೆಗಳು ನಡೆದಿರಲಿಲ್ಲ. ದಾರಿಯುದ್ದಕ್ಕೂ ಕೂಡ ಅಪಾರ ಜನಬೆಂಬಲ ಮತ್ತೊಮ್ಮೆ ರಾಹುಲ್ ಯಾತ್ರೆ ಕೈಗೊಳ್ಳುವಂತೆ ಮಾಡಿದೆ. ಈ ಬಾರಿ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಂತ ಮಣಿಪುರದಿಂದ ಯಾತ್ರೆ ಕೈಗೊಂಡಿದ್ದಾರೆ. ಆದರೆ ಅಸ್ಸಾಂನಲ್ಲಿ ಯಾತ್ರೆ ಮೇಲೆ ಕಲ್ಲು ತೂರಾಟ ಆಗಿದೆ. ಅಸ್ಸಾಂನ ಲಖೀಂಪುರದಲ್ಲಿ ಕಿಡಿಗೇಡಿಗಳ ಅಟ್ಟಹಾಸ ಮೆರೆದಿದ್ದಾರೆ. ಜೋಡೋ ಯಾತ್ರೆ ಬ್ಯಾನರ್ಗಳನ್ನ ಹರಿದು ಹಾಕಿದ್ದಾರೆ. ಇದು ಬಿಜೆಪಿಯ ಕೆಲಸ ಅಂತ ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಿದ್ದಾರೆ.
Rahul Gandhi Bharat Jodo Yatra ಮೇಲೆ ಕಲ್ಲು ತೂರಾಟ. ಅಸ್ಸಾಂನಲ್ಲಿ ಯಾತ್ರೆಯ ಬ್ಯಾನರ್ ಹರಿದು ಕಿಡಿಗೇಡಿಗಳ ಅಟ್ಟಹಾಸ. ಕೈಯಲ್ಲಿ ದೊಣ್ಣೆ, ಜೈ ಶ್ರೀರಾಮ್ ಘೋಷಣೆ. ಒಂದಲ್ಲ ಎರಡಲ್ಲ, ಆರೇಳು ಕಾರು ಜೀಪ್ಗಳಲ್ಲಿ ಬಂದ ಕಿಡಿಗೇಡಿಗಳು ಫ್ಲೆಕ್ಸ್ಗಳನ್ನೆಲ್ಲ ಧ್ವಂಸ ಮಾಡಿದ್ದಾರೆ. ಇದು ಅಸ್ಸಾಂ ಲಖೀಂಪುರದಲ್ಲಿ ನಡೆದಿರೋ ಘಟನೆ. Rahul Gandhi ನೇತೃತ್ವದ ಭಾರತ್ ಜೋಡೋ ನ್ಯಾಯಯಾತ್ರೆ ಆರಂಭವಾಗಿ ಇಂದಿಗೆ 3 ದಿನಗಳಾಗಿವೆ. ಅಸ್ಸಾಂನಲ್ಲಿ ಯಾತ್ರೆ ಸಾಗೋ ವೇಳೆ ದುಷ್ಕರ್ಮಿಗಳು ಯಾತ್ರೆಯ ಬ್ಯಾನರ್ಗಳನ್ನ ಧ್ವಂಸ ಮಾಡಿದ್ದಾರೆ. ಲಖೀಂಪುರದ ಬೀದಿ ಬೀದಿಗಳಲ್ಲಿ ದೊಣ್ಣೆಗಳನ್ನ ಹಿಡಿದ ಕಿಡಿಗೇಡಿಗಳು ಫ್ಲೆಕ್ಸ್ಗಳಿಗೆ ಹಾನಿಯುಂಟು ಮಾಡಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ದುಷ್ಕರ್ಮಿಗಳು ನ್ಯಾಯಯಾತ್ರೆಯಲ್ಲಿ ಭಾಗಿಯಾದ ವಾಹನಗಳನ್ನು ಪುಡಿಗಟ್ಟಿದ್ದಾರೆ. ದೊಣ್ಣೆಗಳಿಂದ ಹೊಡೆದು ಪಿಕಪ್ ವಾಹನ ಹಾಗೂ ಕಾರುಗಳ ಗಾಜನ್ನ ಪುಡಿಗಟ್ಟಿದ್ದಾರೆ. ಮಣಿಪುರದಿಂದ ಜನವರಿ 14ರಂದು ಆರಂಭಗೊಂಡ ಭಾರತ್ ಜೋಡೋ ಯಾತ್ರೆ ಕಳೆದೆರಡು ದಿನಗಳಿಂದ ಅಸ್ಸಾಂನಲ್ಲಿ ಸಾಗ್ತಿದೆ. ಆದರೆ ಅಸ್ಸಾಂನಿಂದ ಅರುಣಾಚಲ ಪ್ರದೇಶಕ್ಕೆ ಎಂಟ್ರಿ ಪಡಿಬೇಕು ಅನ್ನುವಷ್ಟರಲ್ಲಿ ಯಾತ್ರೆ ಮೇಲೆ ದಾಳಿ ನಡೆದಿದೆ. ಈ ಬಗ್ಗೆ ಟ್ವೀಟ್ ಮೂಲಕ ವಿಡಿಯೋ ರಿಲೀಸ್ ಮಾಡಿರೋ ಅಸ್ಸಾಂ ಕಾಂಗ್ರೆಸ್, ಅಸ್ಸಾಂ ಮುಖ್ಯಮಂತ್ರಿಗಳ ಬೆಂಬಲಿಗರು ಈ ಕೃತ್ಯವನ್ನ ಎಸಗಿದ್ದಾರೆ ಅಂತ ಆರೋಪಿಸಿದೆ. ಡರೋ ಮತ್ ಹೇಮಂತ್ ಅಂತ ಹ್ಯಾಶ್ ಟ್ಯಾಗ್ ಹಾಕಿ ಸಿಎಂ ಹೇಮಂತ್ ಬಿಸ್ವಾ ಶರ್ಮಾಗೆ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಅಸ್ಸಾಂನಲ್ಲಿ ನಡೆದ ದಾಳಿ ಬಗ್ಗೆ ಎಐಸಿಸಿ ಅಧ್ಯಕ್ಷ Mallikarjun Kharge ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ಬಿಜೆಪಿ ಗೂಂಡಾಗಳು ಈ ಕೃತ್ಯವೆಸಗಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಭಾರತ್ ಜೋಡೋ ನ್ಯಾಯಯಾತ್ರೆ ಅರುಣಾಚಲ ಪ್ರದೇಶ ತಲುಪಿದೆ. ಆದರೆ ಅಸ್ಸಾಂನಲ್ಲಿ ನಡೆದ ದಾಳಿಯ ಬಗ್ಗೆ ಕಾಂಗ್ರೆಸ್ ನಾಯಕರು ಕೆಂಡಾಮಂಡಲರಾಗಿದ್ದಾರೆ. Bureau report, TV9.